ಮಹಾಶಿವರಾತ್ರಿ ಅಂಗವಾಗಿ ಹುಬ್ಬಳ್ಳಿಯ ಶ್ರೀ ಸಿದ್ಧಾರೂಢ ಮಠ ಸೇರಿದಂತೆ ನಗರದ ವಿವಿಧ ಮಠಗಳಲ್ಲಿ ಸಂಭ್ರಮ ಸಡಗರದಿಂದ ಮಹಾಶಿವರಾತ್ರಿ ಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಶಿವನಿಗೆ ಹತ್ತಿರವಾಗತಕ್ಕಂಥ ಈ ವಿಶೇಷ ದಿನದಂದು ಶ್ರೀ ಸಿದ್ಧಾರೂಢ ಶ್ರೀ ಗುರುನಾಥರೂಢರ ಗದ್ದಿಗೆಯ ಅಲ್ಲಿ ಓಂ ನಮಃ ಶಿವಾಯ ಎಂಬ ಮಂತ್ರ ಜಪಿಸುತ್ತಾ ಅನೇಕ ನಾಡಿನ ಭಕ್ತಾದಿಗಳು ಭಾಗವಹಿಸಿದ್ದರು. ಒಂದು ಶಿವನನ್ನ ಅತ್ಯಂತ ಪ್ರಿಯವಾದಂಥ ದಿನವಾದ್ದರಿಂದ ಉಪವಾಸ, ಭಜನೆ ಸೇರಿದಂತೆ ಶಿವಸ್ಮರಣೆ ಹಾಗೂ ಶ್ರೀ ಸಿದ್ಧಾರೂಢ ಶ್ರೀ ಗುರುನಾಥರೂಢರ ಸ್ಮರಣೆಯನ್ನು ಮಾಡಲಾಯಿತು. ನಾಡಿನ ವಿವಿಧ ಮೂಲೆಗಳಿಂದ ಅನೇಕ ಭಕ್ತಾದಿಗಳು ಬಂದಿದ್ದರು. ಕೇವಲ ಕರ್ನಾಟಕ ಅಷ್ಟೇ ಇಲ್ಲ, ನೆರೆಯ ತಮಿಳುನಾಡು, ಆಂಧ್ರ ಪ್ರದೇಶ, ಮಹಾರಾಷ್ಟ್ರ ಸೇರಿದಂತೆ ದೇಶದ ವಿವಿಧ ಕಡೆಗಳಿಂದ ಜಾತಿ, ಮತ, ಪಂಥ ಎನ್ನದೇ ಅನೇಕ ಭಕ್ತಾದಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ಶ್ರೀಮಠದ ಭಕ್ತಿಯಾದ ಉಮಾ ಡಂಬಳ ಮಾತನಾಡಿ, ಶಿವನನಿಗೆ ಅತ್ಯಂತ ಪ್ರೀತಿಯ ದಿನವಾದ ಇಂದು ಶ್ರೀ ಸಿದ್ಧಾರೂಢ ಗುರುನಾಥರೂಢರ ಆರಾಧ್ಯ ದೇವರಾಗಿದ್ದು, ಅವರ ಪುಣ್ಯವೇ ಅವರ ಅವರ ಆಶೀರ್ವಾದವೇ ನಮಗೆ ಪ್ರ ಫಲ ಪ್ರತಿಫಲವಾಗಿದ್ದು ಅವರನ್ನು ನಂಬಿದ್ದೇವೆ. ಎಲ್ಲ ರೀತಿಯ ಒಂದು ರೀತಿಯ ಪ್ರೀತಿ ಮತ್ತು ಆಶೀರ್ವಾದ, ಅಜ್ಜನ ಆಶೀರ್ವಾದ ನಮ್ಮ ಮೇಲಿದೆ. ಆತನನ್ನು ಒಲಿಸಿಕೊಳ್ಳಲು, ಆತನ ಆಶೀರ್ವಾದ ಪಡೆಯಲು ನಾಡಿನ ಎಲ್ಲೆಡೆಯಿಂದ ಭಕ್ತಾದಿಗಳು ಬರ್ತಿದ್ದಾರೆ. ಇಂದು ವಿಶೇಷವಾದ ಶಿವರಾತ್ರಿ ಅಂಗವಾಗಿ ನಾಡಿನ ಅನೇಕ ರೀತಿಯ ಭಕ್ತಾದಿಗಳು ಈ ಮಠಕ್ಕೆ ಭೇಟಿ ಕೊಟ್ಟಿರುವುದು ವಿಶೇಷ ಎಂದರು.
ಹಾರ್ದಿಕ ಶುಭಾಶಯಗಳು. ಶ್ರೀ ಸಿದ್ಧಾರೂಢ ಅಜ್ಜರು ಆದ್ರ ಗುರುನಾಥ ಅಜ್ಜರು ಎಲ್ಲೆಲ್ಲಿ ಎಲ್ಲೆಲ್ಲಿಯವರೋ ಬಂದು ಇಲ್ಲೇ ಅಜ್ಜನ ಕಡೆ ಬಂದು ಭೇಟಿ ಆಕಾರಿ. ಈ ಓಂ ನಮಃ ಶಿವಾಯ ಮಂತ್ರವನ್ನ ಬೀಜ ಮಂತ್ರ ಸಿದ್ಧಾರೂಢಪ್ಪರು ಹೇಳಿಕೊಟ್ರು. ಹಾಗಾಗಿ ಎಲ್ಲರಿಗೂ ಶಿವ ಒಳ್ಳೇದು ಮಾಡಲಿ ಅಂತ ಹೇಳಿ. ನಾ ಶಿವರಾತ್ರಿ ಅಂದರೆ ಜಾಗರಣೆ, ಭಜನೆ, ಉಪವಾಸ, ಎಲ್ಲರಿಗೂ ಶಿವ ಒಳ್ಳೇದು ಮಾಡಲಿ ಅಂತ ನಾ ಎಲ್ಲರಲ್ಲಿ ಕೇಳ್ತೇನೆ.
ಶಿವರಾತ್ರಿಯಿಂದ ಜಾಗರಣೆ, ಭಜನೆ. ಹ್ಞೂ. ಶಿವನಿಗೆ ಅತ್ಯಂತ ಪ್ರಿಯವಾದ ದಿನ ಇವತ್ತು.
ಶಿ ಶಿವನಿಗೆ ಪ್ರಿಯವಾದ ದಿನ ಇವತ್ತು. ಎಲ್ಲರೂ ಶಿವನನ್ನು ಆರಾಧನೆ ಮಾಡೋಣ. ಎಲ್ಲರಿಗೂ ಶಿವಾಯ ನಮಃ.
ನಿಮ್ಮ ಹೆಸರು?
ಉಮಾ ಡಂಬಳ್.